ಹಾಕಿದೆ ಎಂತ ಮೋಸದ ಮಾಲೆ ಹಾಕಿದೆ,
ಎಂತ ಮೋಸದ ಮಾಲೆ
ಹಾಕಿದೆ ಎಂತ ಮೋಸದ ಮಾಲೆ ಹಾಕಿದೆ. ಅತ್ತೆ ಮಾವರ ಅತ್ತೆ ಮಾವರ ಅತ್ತೆ ಮಾವರ ಉಣಸಿ ತಿನಸಿ ಅಂತ ಮೋಸದ ಮಾಲೆ ಹಾಕಿದೆ, ಎಂತ ಮೋಸದ ಮಾಲೆ ಹಾಕಿದೆ. ಮಲಿಯನೆ ಮನೆ ಬಿಡಸಿ ಕೆಡಸಿ, ಮಲಿಯನೆ ಮನೆ ಮಲಿಯನೆ ಮನೆ ಮಲಿಯನೆ ಮನೆ ಬಿಡಸಿ ಕೆಡಸಿ, ನಾವೇ ನಿಜದಿ ಪ್ರೀತಿಯ ಸೊಸೆಯೋ, ನಾವೇ ನಿಜದಿ ಪ್ರೀತಿಯ ಸೊಸೆಯೋ, ಎಂತ ಮೋಸದ ಮಾಲೆ ಹಾಕಿದೆ, ಎಂತ ಮೋಸದ ಮಾಲೆ ಹಾಕಿದೆ.
ಅತ್ತೆ
ಅತ್ತೆ ಮಾವರ ಅತ್ತೆ ಮಾವರ ಅತ್ತೆ ಮಾವರ ಉಣಸಿ ತಿನಸಿ ಅಂತ ಮೋಸದ ಮಾಲೆ ಹಾಕಿದೆ, ಎಂತ ಮೋಸದ ಮಾಲೆ ಮೋಸದ ಮಾಲೆ ಮೋಸದ ಮಾಲೆ. ತಂಗಿ,
ಅಕ್ಕ,
ನಾವು ಹೇಳಿದ ಬಣ್ಣದ ಮಾತುಗಳಿಗೆ ಅತ್ತೆಯವರು ಮರುಳಾಗಿ ಆ ಮಲ್ಲೆಯನ್ನು ಮನೆ ಬಿಡಿಸಿ ಅಡವಿಗಟ್ಟಿದ್ರಲ್ಲಿ.
ಹೌದಕ್ಕ, ಅಲ್ಲಿ ಸಗಣಿಯನ್ನು ಆಯ್ದು ಕಿಟ್ಟನ್ನು ಬೆಳೆಸೆಂದು ಹೇಳಿದ್ದನ್ನು ಕೇಳಿ ನನಗೆ ಬಹು ಸಂತೋಷವಾಯ್ತಮ್ಮ.
ತಂಗಿ, ಆ ಮಲ್ಲಿ ಇಲ್ಲಿದ್ದಾಗ ನಾವು ಯಾವ ಕೆಲಸದಲ್ಲೂ ಕೈ ಹಾಕೋ ಪ್ರಸಂಗವೇ ಬರ್ತಿರ್ಲಿಲ್ಲ.
ಅಕ್ಕ, ಹೌದಮ್ಮ.
ಈಗ ಆ ಎಲ್ಲ ಕೆಲಸಗಳು ನಮ್ಮ ಮೇಲೆ ಬೀಳ್ತಿವೆಯಲ್ಲ
ಏ ಅಕ್ಕ, ಅದಕ್ಕೇಕೆ ಇಷ್ಟೊಂದು ಯೋಚನೆ?
ತಂಗಿ. ಹಾ,
ಆ ಮಲ್ಲಿಯ ಗಂಡ ಹುಚ್ಚು ಭರಮರೆಡ್ಡಿ ಇದ್ದಾನಲ್ಲ, ಅವನ ಕಡೆಯಿಂದ ನೀರು ನಿಡಿ ತರಿಸಿಕೊಂಡು ನಮ್ಮ ಶ್ರಮವೆಲ್ಲ ಕಡಿಮೆ ಮಾಡಿಕೊಳ್ಳೋಣ.
ಹೌದಮ್ಮ. ತಂಗಿ, ಅವನು ತಾನಾಗಿ ಮಾಡಿದ್ರೆ ಒಳ್ಳೆಯದಾಯ್ತು.
ಅಕ್ಕ, ಅಕ್ಕ ನಾ ಯಾಕೆ ಮಾಡ್ಲಿ ಅಂತ ಅವನು ನಮ್ಮೊಡನೆ ವಾದಿಸತ್ತಿದ್ದಾರೆ.
ಅತ್ತೆಯವರ ಕಿವಿ ಊದಿ ದುಡಿದು ಹಚ್ಚೋಣ.
ಏ ಅಕ್ಕ, ಹಾಗೆ ಮಾಡೋಣ ನಡಿ ಅಕ್ಕ.
ಹಾ, ನಡೆಯಮ್ಮ.
ಗುರುಧರ್ಮ ಪಾರಾಯಣದಲ್ಲಿ ಕೋರದ ಧಾನ್ಯದ ಭಿಕ್ಷಾ ಭಿಕ್ಷಾ ಭವತಿ ಭಿಕ್ಷಾಂದೇಹಿ ತಾಯಿ.
ಮತ್ತೆ ಅವನು ಬಂದ.
ಊರು ಬಿಟ್ಟರು ಸೋಮವಾರ ಬಂದ್ಬಿಡುವ ಅಲ್ಲಿ ನೋಡು.
ಒಂದಾಗಂತ ಒಂದು ಬೆನ್ನ ಹತ್ಯಾವ.
ಏ ಅಕ್ಕ, ಆ ಮಲ್ಲಿ ಈ ಅಯ್ಯನಿಗೆ ಧರ್ಮ ಧರ್ಮ ಅಂತ ಹಾಕಿ ಸವಿಗಳಿಸಿ ಬಿಟ್ಟಿದ್ದಾಳೆ.
ತಂಗಿ, ಹಾ ಆಗಾಗ ಬಂದ ತಿಂದ ರುಚಿ ಹತ್ತೈತಿ ಮುದಡ್ಯಾಗ.
ಅಯ್ಯ ನನ್ನಪ್ಪ, ಆ ಮಲ್ಲಿ ಯಪ್ಪ.
ಎಲ್ಲಿಗೆ ಹೋಗಿರೋ ಅಮ್ಮ?
ಅಡವಿಗೆ.
ಕಾರಣ?
ನೀನೇ ಕಾರಣ.
ಏನಮ್ಮ, ಇದಕ್ಕೆ ನಾನೇ ಕಾರಣವೇನಮ್ಮ? ನಿಮ್ಮಿಂದ ಅವಳಿಗೆ ಏನೂ ತೊಂದರೆ ಆಗಿಲ್ಲವಷ್ಟೇ.
ಏನೇ ಅಯ್ಯ,
ಯಾಕಮ್ಮ?
ಅವಳಿಗೆ ತೊಂದರೆ ಕೊಡಲು ನಮಗೇನು ಕಾರಣ? ಅವಳು ಪರರ ಮನೆಯಿಂದ ಬಂದವಳು, ನಾವು ಬಂದವರು. ಸಮಾನ ಸುಖ ದುಃಖಗಳಲ್ಲಿ ಸಮಭಾಗಿಗಳಾಗಿರುವು ಸಮಭಾಗಿಗಳು.
ತಾಯಿಗಳೇ, ಸುಖದಲ್ಲಿ ಭಾಗಿಗಳು ಆಗಿರುವ ಎಷ್ಟೋ ಮಂದಿ ಉಂಟು, ಆದರೆ ದುಃಖದಲ್ಲಿ ಯಾರೂ ಭಾಗಿಗಳು ಆಗುವುದಿಲ್ಲ ತಾಯಿ. ಅದಕ್ಕೆ ನಿಮ್ಮನ್ನು ವಿಚಾರಿಸಿದೆ ಅಮ್ಮ.
ಏ ಅಯ್ಯ, ಅದನ್ನು ವಿಚಾರಿಸಲಿಕ್ಕೆ ನಿನಗೇನು ಅಧಿಕಾರವಿಲ್ಲ.
ಯಾಕಮ್ಮ?
ನೀನು ಬಂದಿದ್ದೇಕೆ?
ಭಿಕ್ಷೆಗಾಗಿ.
ತುಣುಕು ರೊಟ್ಟಿ ಹಿಡಿ ಕಾಪುರ್ತ ಕೇಳು, ಇಲ್ಲದ ಕೆತ್ತೆ ಅಬ್ಸಿ ಅಬ್ಸಿ ನಮ್ಮ ತಲೆಯಲ್ಲ ಹರಟ ಬೇಡ.
ಅಮ್ಮ, ಇಂಥ ಬಿರುನುಗಳನ್ನು ಆಡಬಾರದು ತಾಯಿ.
ಬಿರ್ನುಡಿಗಳನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯ ಇಲ್ಲದವನು ಭಿಕ್ಷಕ್ಕೆ ಬರಬಾರ್ದಪ್ಪ.
ಹೌದೇನಮ್ಮ?
ಭಿಕ್ಷೆಯನ್ನು ನಿಮ್ಮಂತ ದೇಹ ಪುಷ್ಟರಿಗೆ ನೀಡಬಾರದಂದು ಹೇಳಿರುವರು.
ಓಹೋ
ದುಡಿಲಿಕ್ಕೆ ಯಾಕೆ ಹೋಗಬಾರ್ದು?
ತಾಯಿ, ದುಡಿಯುವರಾರು, ದುಡಿಸಿಕೊಳ್ಳುವರಾರಮ್ಮ?
ಮುಪ್ಪಾನ ಮುದುಕನಿ.
ಎಲ್ಲಿ ನೋಡಿದರು ಜನರು ಕಿಕ್ಕಿರಿದು ಕುಂತಿದ್ದಾರೆ. ಅದು ಅಲ್ಲದೆ ನಾನಾವ ಉದ್ಯೋಗದಲ್ಲಿ ಕೈ ಹಾಕಬೇಕಾದರೆ ನಿಮ್ಮಂಥ ಪ್ರತಿಷ್ಠಿತರ ಬೆಂಬಲವೂ ಕೂಡ ನನಗೆ ಬೇಕು. ಅದು ಇಲ್ಲದ್ರಿಂದ ಈ ಭಿಕ್ಷಾವರ್ತಿಯನ್ನು ಕೈಗೊಂಡ್ರೆ ಬಿಡು ತಾಯಿ.
ಏ ಅಯ್ಯ,
ಯಾಕಮ್ಮ?
ಪ್ರತಿಷ್ಠಿತರ ಬೆಂಬಲ ಏತಕ್ಕೆ ಬೇಕು? ಅಲ್ಪ ಸ್ವಲ್ಪ ಪುರಾಣ ಪುಣ್ಯಕಥೆಗಳನ್ನು ಕೇಳಲಿಕ್ಕೆ ಹೋಗಬೇಕು. ಅವುಗಳಲ್ಲಿ ನಾಲ್ಕೆಂಟು ಮಹತ್ವ ವಾಕ್ಯಗಳನ್ನು ನೆನಪಿನಲ್ಲಿಟ್ಟು ಪ್ರಸಂಗವಶಾತ್ ಆ ವಾಕ್ಯಗಳನ್ನು ಉಪಯೋಗಿಸಬೇಕು. ಪ್ರಶ್ನೆ ಹೇಳೋದು, ಚಾಡಿ ಚಪಾಟಿ ಮಾಡೋದು, ವೈದ್ಯನ ಆಗೋದು ಇತ್ಯಾದಿ ಉದ್ಯೋಗಗಳು ಬೇಕಾದಷ್ಟಿವೆ.
ಮನುಷ್ಯನಾದವನು ಸ್ವತಂತ್ರವಾಗಿ ದುಡಿಯದಿದ್ರೆ ಪ್ರತಿಷ್ಠತೆಯನ್ನು ಹೊಂದಲಾರನು. ಕಾರಣ ಆ ಹುಚ್ಚು ಮಲ್ಲಿಯಂತೆ ಕಂಡ ಕಂಡವರಿಗೆ ಭಿಕ್ಷೆಯನ್ನು ನೀಡುವುದಿಲ್ಲ. ನನ್ನ ನಡೆ ಏಕೆ ಬೊಗಳುತ್ತಾ ನಿಂತರು?
ಅಮ್ಮ ತಾಯಿ, ನಾನು ಬಗಳುವ ಭಂಗಿ ಮುಖದವನಲ್ಲಮ್ಮ. ಶಿವಧ್ಯಾನ ತತ್ಪರಾದ ಶಿವಯೋಗಿಯು ಮಂತ್ರ ತಂತ್ರ ವ್ಯಾಧಿಗಳಿಗೆ ನೀಡಿದರೆ ಬಾರೆಂಬ ಪುಣ್ಯ ಕೇಳಿ ಇಲ್ಲಿಗೆ ಬಂದಿರುವೇನು. ಈಗ ಏನು ಮಾಡಬೇಕೆಂಬುದು ವಿಚಾರಿಸುತ್ತಿರುವೇನು ತಾಯಿ?
ಎಲೇ ಸೋಮಾರಿ,
ಯಾಕಮ್ಮ?
ಮನೆ ಮನೆ ತಿರುದುಣುವ ನಿನಗೆ ಇಷ್ಟು ತಲಹರಟೆ? ನಿನ್ನ ಮಾತಿಗೆ ಮರುಳಾಗಲು ನಾವೇನು ಆ ಮಲ್ಲಿಯಂತೆ ಮಂಕರಲ್ಲ. ನನ್ನ ನಡೆ ಕಬಟ್ಟು ಕೊಡ್ತಾನೆ ಅಂತಿರ್ವಿ.
ಅಮ್ಮ,
ನಡಿ.
ನನ್ನ ಪ್ರಿಯ ಭಕ್ತಳಾದ ಮಲ್ಲಮ್ಮನ ಯೋಗ್ಯತೆಯನ್ನು ಈ ಕಾಕು ಜಾತಿ ಕುಣ್ಣುಗಳಂತರಿವವು. ಒಂದೇ ಒಂದೇ ಚಾಪವನ್ನು ಉಚ್ಚರಿಸಿ ಮಾತ್ರಕ್ಕೆ ಹುರ್ಬಳಿಸಿ ಹೋಗುವು.
ಹಾ, ಹೊರಬೇ ಸಾಕ, ನಾವೇನ ಕಬ್ಬಿನ್ರಿ ಅವದೆಲ್ಲ ಹಸಿ ಏನಾದದು ಹಚ್ಚಬೇಕಾದ್ರ ಇಬ್ಬರಿಗೂ.
ಆಗಲಿ, ನಿಂದಕರು ನೆರಳಿದ್ದರೆ ಸಜ್ಜನ ಪ್ರಭಾವ ಎದ್ದು ತೋರುವುದು. ತಾಯಿಗಳೇ, ಹಿಂದಕ್ಕೆ ಸಿರಿಯ ರಾಜನು
ಯಾಕಪ್ಪ ಹಿಂದಕ್ಕ
ತನ್ನ ಮಗಳನ್ನು ಕೊಂದು ಕುಟ್ಟಿ ಪಾಕ ಮಾಡಿ ನೀಡಿದ ಕಥೆಯನ್ನು ಕೇಳಲಿಲ್ಲವೇನಮ್ಮ?
ಕೇಳಿದೀವಳೋ ಅಯ್ಯ.
ಹಾ
ಅಮ್ಮ, ಅನ್ನದಾನದಿಂದ ಅಮರ ಪದವಿ ಸಿಗುವುದಮ್ಮ, ಅಮರ ಪದವಿ.
ಹಾ, ಅಮರ ಪದವಿ ಸಿಗೋದು, ಕೆಸರಿನ ಗುಂಡಿಗೆ ಸಿಗೋದು. ಅದನ್ನು ಕಂಡವರು ಯಾರು ಅಯ್ಯ? ಈ ನಿನ್ನ ಮೈ ಪದಿಯನ್ನು ಕೆತ್ತಲು, ಆ ಕೊಬ್ಬನ್ನು ಹೊರಲು ಕೊಬ್ಬಿದ ಕೋನ್ನ ಬಂಡಿಯು ಸಾಕಾಗದು. ಹೋಗೋ ಮಂಡಯ್ಯ, ಏಕೆ ಒಟ ಕೊಡ್ತಾ ನಿಂತಿರ್ವಿ?
ಅಮ್ಮ, ಎಲೇ ಸನ್ಯಾಸಿ, ಮನೆಯಲ್ಲಿ ಯಾರು ಗಂಡಸರು ಇಲ್ಲದ ಹೊತ್ತು ಸಾಧಿಸಿ ಬಂದು ಹೀಗೆ ರಿಪಿ ರಿಪಿ ಹತ್ತಿದ್ರಿ ನಿನ್ನ ಕಿವಿಗಳನ್ನು ಕೆನ್ನೆ ಮೇಲೆ ಇರಿಸುವಂತೆ ಕೊಟ್ಟನು.
ಯಾಕಮ್ಮ
ಆ ಗಟ್ಟುಗಾಸಿ ಕೊಟ್ರಿವೇನು ಬಂದ ಬಂದಾಗಲೆಲ್ಲ ನೀಡಲಿಕ್ಕೆ?
ಕೊಟ್ಟಿರುವೆನೆಂದು ಕೇಳಲು ಬಂದಿರುನು ತಾಯಿ.
ಕೊಡ ಕೆಟ್ಟ ಗಳಿಸಿಟ್ಟಿದ್ದೆ ನಮ್ಮಪ್ಪ.
ಆದರೆ ಆ ಬಲವಾದ ಗಂಟು ನಿಮ್ಮ ವಶದಲ್ಲಿ ಮಾತ್ರ ಇರುವುದು.
ಆ
ಅದನ್ನು ಜೋಪಾನ ಮಾಡಿಕೊಳ್ಳುವಂಥ ಶಕ್ತಿ ಶ್ರೇಷ್ಠ ಭಕ್ತಳಾದ ಮಲ್ಲಮ್ಮನಲ್ಲಿ ಮಾತ್ರ ಉಂಟು. ಆ ತಾಯಿ ಈಗ ಎಲ್ಲಿ ಹೋಗಿರಳೋ ನಾ ಕಾಣೆ.
ಅಲ್ಲಿಟ್ಟ ಬಂದಾನ. ತಂಗಿ ಹೇಳುವ
ಅಯ್ಯ ನನ್ನಪ್ಪ, ಆ ಮಲ್ಲಿ,
ನನ್ನ ಸಾಕತ್ತ
ಹೌದಮ್ಮ, ಅವಳೇ ನನ್ನ ತಾಯಿ.
ಆ ಮಲ್ಲಿಯು ಗುಡ್ಡದ ಮಲ್ಲಯ್ಯನ ಕಾಡಿನಲ್ಲಿ ಅಲಿಯುತ್ತಿರಬಹುದು.
ಓಹೋ
ಹುಡುಕಿಕೊಂಡು ಹೋಗಪ್ಪ. ಮತ್ತೆ ಕತ್ತಲಾಯಿತಂದ್ರೆ ಅವಳು ಅಡವಿ ಪಾಲಾದಳು. ನೀ ಕರಡಿ ಹುಲಿ ಭಯ ಬಿದ್ದಿ. ಹೋಗೋ ಮುದುವಾಳೆ ಮುದುವ ಹೋಗ.
ಅಮ್ಮ,
ಮನೆ ಮುಂದಿದೇನ್ರಿ ಗಲಭೆ?
ಅತ್ತೆ
ಹಾ, ಈ ಮುದುವನಾರು?
ಅತ್ತಿ ಬರೇ, ಇವನೊಬ್ಬ ಜಂಗಮಯ್ಯನು ಅಂದ್ರ ಸಾಮಗಳ ಪಕ್ಕಿರಿ.
ಆ ಜಂಗಮಯ್ಯ ಹಾ
ನನಗ ರೊಟ್ಟಿ ನೀಡ್ರಿ ಅನ್ನ ನೀಡ್ರಿ ಅಂತ ರಿಪಿ ರಿಪಿ ಹಚ್ಚಿ ಬಿಟ್ಟಾನ್ರಿ.
ಹಾ
ಏನಾದ್ರು ಕೇಳವಲ್ಲ, ಮುಂದಿನ ಮನೆಗಂತೂ ಹೋಗುವಲ್ಲ.
ಜಂಗಮನೋ ಗಂಟು ನುಂಗವನು ಏನೋ ಅಯ್ಯ,
ಏನ್ ನುಂಗ್ತಾನ ಕೇಳ್ರಿ.
ಯಾಕಮ್ಮ?
ಸರಕಿನ ಬರುದು ಕೋರ್ಯಾನ್ ಭಿಕ್ಷಾ ಅಂತ ನಿಲ್ಲೋದು.
ಹ್ಮ್
ಇಲ್ಲೇನು ನಾವು ದಾಸೋಗ ಇಟ್ಟದಂತ ತಿಳಿದ್ರು ಹೇಗೆ?
ಹ್ಮ್
ಅಮ್ಮ, ಎಷ್ಟೋ ಮಂದಿ ದಾಸೋಹ ಇಟ್ಟವರು ಉಂಟು,
ಆ
ನೀವ್ಯಾಕಿಟ್ಟಿಲ್ಲ ಅದ ಬೇತಿಗೆ ಬಂದಾನ್ರಿ ಸಣ್ಣಂಗ.
ನೀವ್ಯಾಕಿಟ್ಟಿಲ್ಲ ಅಂತ ನೀವು
ಅದು ಅಲ್ಲದೆ ತುತ್ತು ಕೂಳ ನೀಡದೆ ಮೈಗೆ ಮತ್ತಿಗೆ ಮಾಡಿ ಕಳಿಸುವಂತ ಜನರು ಕೂಡ ಇಲ್ಲೇ ಇದ್ದಾರೆ ತಾಯಿ.
ಆ ಏನ್ರಿ ಕೈಲಾಗದ ಮೌಳಿರಿ,
ಯಾಕೆ ಅತ್ತಿಯವರೇ?
ಯಾಕೆ ಬರೇ
ಪಾಪ ಏನವರ ಮೈಯನ್ನೇಕೆ ಮೆತ್ತಗೆ ಮಾಡಿದಿರಿ?
ಮತ್ತೇನು ಮಾಡಬೇಕಾಗಿತ್ತು?
ಮತ್ತೇನ್ ಮಾಡ್ಬೇಕಾಗಿತ್ತು?
ಇವನು ಕತ್ತನೆ ಒತ್ತಬೇಕಾಯ್ತು.
ಹಿಚ್ಕೆ ಬಿಡ್ರಿ.
ಆಯ್ ನನ್ನಪ್ಪ, ನಿನ್ನ ಪುಣ್ಯ ನೋಡ, ಮೊದಲೇ ನನ್ನ ಕಣ್ಣಿಗೆ ಬೀಳಲಿಲ್ಲ.
ಆಹಾ, ಎಂತ ಅತ್ತೆ ಎಂತ ಸೊಸೆ ಎಂದರು.
ಯಾಕ
ಈ ಅತ್ತೆಯು ಕೂಸನಷ್ಟೇ ನುಂಗಿದರೆ ಈ ಸೊಸೆಯಂದರು ಕೂಸು ಬಾಣತಿಯನ್ನು ಕುಡಿದು ಮೇಲೆ ನೀರು ಕುಡಿಯುವರಲ್ಲ.
ನುಂಗ್ಯಾ ನೋಡ,
ಆಕೆ ನುಂಗಾಕ ಏಳು ಮಕ್ಕಳ ತಾಯನ
ಅಮ್ಮ,
ಯಾಕಪ್ಪ
ಯಾಕಪ್ಪ?
ನೀನಾದ್ರೂ ಒಂದು ತುತ್ತು ನೀಡಮ್ಮ,
ಎಂತ ಮಂಡೈನೋ ನೀನು? ಏನೋ ಅಯ್ಯ, ಸುಮ್ಮನೆ ಮುಂದೆ ಆಗುವೆಯೋ? ಇಲ್ಲವಾದರೆ ಸೋಮವಾರ ಈಯನ ಪ್ರಸಾದವು ಬೇಕು.
ಪ್ರಸಾದವನ್ನು ನೀಡುವೆಯಾ ತಾಯಿ?
ಹೂನಯ್ಯಪ್ಪ ನನ್ನಪ್ಪ ಸದ್ದ ತಯಾರೈತಿ.
ನಿನ್ನ ಸಂತಾನ ಸಾವಿರ ಆಗಲಿ,
ಹಾ
ಓ ಇದು ಚೆನ್ನ ಮಾಡ್ಲಿ,
ಅವು ನೀನು ಚಂದ ಮಾಡ್ಲಿ.
ಇವರಿಬ್ಬರ ಬಳ್ಳಿ ಹಬ್ಬಲೆಮ್ಮ.
ಹಾ ನಮ್ ಬಾಳ್ ಹ್ಯಾಬಿ ಹ್ಯಾಬಿ ಇಲ್ಲಿಗೆ ಬಂದತ್ತೇಳ.
ಲಗೂನ ಬೇಕಾಯಪ್ಪ. ಮೊದಲ ಕಣ್ಣಿಂದ ಇಲ್ಲಿ ಕಾಣ ಬಂದತ್ ನೋಡು.
ಹಾ ಬಳು ಬಾ.
ಆಗ್ಲಿ ತಾಯಿ, ಏನಾದ್ರೂ ನೀಡಮ್ಮ.
ಹಾ ಅತ್ತೆ ಬರೇ,
ಏ ತಂಗಿ, ಸಾಮ್ಗೋಳ್ ಯಾಕ ಬಾಳ ಹಸರಂಗ ಕಾಣ್ತತೆ?
ಏ ಅವ್ರ ನೋಡ್ರಿ ಉಣ್ಲಾರ್ದ ಅಂತರು ಒಟ್ಟ ಹೋಗಂಗಿಲ್ರಿ.
ಆ
ಅವ ಹಠ ಹಿಡ್ದ ಬಂದಂಕ ಅಂತಾನ್ರಿ.
ಇವನನ್ನು ಚೆನ್ನಾಗಿ ಉಣಿಸಿ ಕಳಸ್ರಿ,
ಅವಂಗ ಹೇಳಿ ಕಳ್ಸ್ಯಾರ ಇಲ್ಲಿ ಊಟ ಸಿಗತ್ತೈತೆ.
ಮರಿಯ ಬ್ಯಾಡ್ರಿ ಇಂದ.
ಏ ಮರ್ಯಾಂಗಿಲ್ರಿ.
ಹಾ
ಅವಂಗ ಹೇಳಿ ಕಳ್ಸಿದ ಅವಂಗೂ ಕೊಟ್ಟು ಕಳಿಸ್ತೀವ್ರಿ, ಇವನು ಊಟ ಮಾಡಿ ಕಳಿಸ್ತೀವಿ.
ಸ್ವಾಮಿ, ಸ್ವಾಮಿಯವರೇ,
ಯಾಕಮ್ಮ ತಾಯಿ?
ತಾವು ಬಹಳ ಹಸಿದಂತೆ ತೋರುತ್ತದೆ.
ಹೌದಮ್ಮ.
ಹಾಗಿದ್ದರೆ ನಾವು ಊಟಕ್ಕೆ ನೀಡುವೆವು.
ಇದೇನಮ್ಮ ಹೊಸದಾಯ್ತಲ್ಲ?
ಯಾಕಯ್ಯಪ್ಪ ಊಟಕ್ಕೆ ನೀಡುದ ಹೊಸಾದನ?
ಸಂತೋಷ.
ಮತ್ ಹೊಸಾದ ಹೆಂಗಂದ್ರಿ?
ಏನಮ್ಮ ಹಾಗೆ?
ಹಿಂಗಾಕತ್ ನೋಡ್ರಿ ಸ್ವಾಮಿಗಳ. ಆಗೋದ್ ಆಗೋದರ್ಲ್ಯಾ, ಹೋಗೋದ್ ಹೋಗೋದ.
ಪುಣ್ಯ ತೆಗದ್ರಿ, ಭಕ್ತಿ ಸೇವಾ ಅಂತಾರಲ್ಲ.
ಹೌದು ತಾಯಿ. ಎಂತ ಪುಣ್ಯವಂತರಮ್ಮ ನೀವು.
ಹಾ, ಸಾಮ್ಗಳ ಮ್ಯಾಗ ಯಪ್ಪ ಬಿದ್ದು ಸಾಯ್ತೀವ್ರಿ ನಾವು.
ಬೇಡ ತಾಯಿ, ತಳಗೆ ಬೀಳು ನಡೀತದ, ನಮ್ಮ ಮೇಲೆ ಬೇಡ.
ಯಾಕಯ್ಯಪ್ಪ ಅಂದ್ರ ಹಂಗಲ್ಲ, ಅವ್ರ ಮನಿಗೆ ಹೋಗ್ರು ಅವ್ರು ಭಾಳ ಭಕ್ತಿ ಅತ್ತಾರ.
ಅಲ್ಲಮ್ಮ, ನಿಮ್ಮದೇ ದೊಡ್ಡ ಮನೆತನಮ್ಮ, ಅದಕ್ಕಾಗಿ ಹೇಳ್ತಾರೆ.
ಹಾ, ಅದಕ್ಕ ಕಳ್ಸ್ಯಾರ್ರಿ ಅವರು ಸ್ವಾಮಿಗಳ.
ಹಾ,
ಹಂಗಾದ್ರೆ ಇಲ್ಲೇ ಕುಳಿತುಕೊಳ್ಳಿರಿ.
ಆಗ್ಲಿ ತಾಯಿ, ಸಂತೋಷ.
ಹಾ ಹೌದಪ್ಪ.
ಏ ಅಕ್ಕ,
ತಂಗಿ, ಸ್ವಲ್ಪ ಸಾಮ್ಗಳು ಆಸರ ಹಿಡಿಯ, ಕೈಯಾಗಿನೂ ಅದು ತುವಾ ತಳಗಿಡ.
ಬೇಡ ತಾಯಿ, ನಾನೆಲ್ಲ ಕುಳಿತುಕೊಳ್ಳುತ್ತೇನೆ.
ಯಾಕಯ್ಯಪ್ಪ?
ಸ್ವಾಮಿಗಳೇ, ಯಪ್ಪ ಇದನ್ನ ಸ್ವಲ್ಪ ಬಿಡ್ರಿ,
ಯಾಕಮ್ಮ? ಇದೇಕಮ್ಮ ನಿನಗೆ?
ಇಲ್ಲಿ ತೆಳಗಿಡ್ತೇನ್ರಿ ಅಪ್ಪ.
ಹಾ,
ಏನಯ್ಯಪ್ಪ ಅದನ್ನ ತೊಂದ ಏನ ಆಡ ಅದು ಕಾಯಕ್ ಹೋಗಂದನ ಅಕ್ಕಿಗೆ?
ಇಲ್ಲ ತಾಯಿ, ಸುಮ್ಮನೆ ಹಾಗೆ ಕೇಳಿದೆ.
ಹಾ ಮತ್ತ ಇದ್ಯಾಕಂತಿಲ್ಲ ಮಾರ, ತಳಗಿಡಾಕ ತೊಂದಾಳು. ತಂಗಿ
ಸ್ವಲ್ಪ ಆಸರ ಹಿಡಿದು ಕುಣ್ಸುನ್
ಸ್ವಲ್ಪ ಆಸರ ಹಿಡಿಯ ಯವ್ವ. ಸ್ವಾಮಿಗಳು ನೋಡಿ ಭಾಳ ಮೃದು ಇರ್ತಾರ. ಏನ ಎಟ್ಟು ಭಕ್ತಿ ತೋರಿಸ್ಬೇಕಲ್ಲ ಅಟ್ಟು ತೋರ್ಸಬೇಕ.
ಆಗ್ಲಿ ಅಕ್ಕ.
ಹಾ ಸ್ವಾಮಿಗಳ, ಹ್ಞೂ ಯಪ್ಪ, ಒಂದ್ ಸ್ವಲ್ಪ ಆಸರ ಹಿಡಿತೀರಿ ಅಪ್ಪ.
ಸಂತೋಷ ತಾಯಿ, ನಾನಿಲ್ಲೇ ಕುಳಿತುಕೊಳ್ತೇನಮ್ಮ. ಬೇಡ ತಾಯಿ, ಬೇಡಮ್ಮ, ಬೇಡ ತಾಯಿ.
ಇಲ್ಲಿ ಇಲ್ಲೇ ಕುಳಿತುಕೊ, ಇಲ್ಲಿಯಪ್ಪ. ತಂಗಿ ಹಿಡಿಯ.
ಅಮ್ಮ ಬೇಡಮ್ಮ.
ಹಾ ಅಮ್ಮ ಅಮ್ಮ ಅಮ್ಮ. ತಂಗಿ, ಸಾಮ್ಗಳು ಹಿಂಗ್ಯಾಕೆ ಅಳಿಗಾಡಿರ ಯವ್ವ? ನಾವು ಅಳಿಗಾಡಿಸ್ತಿದ್ವಿ ಅಂತ ಅಳಿಗಾಡಿರು, ತಾವ ಅಳಿಗಾಡಿರು. ಏನಯ್ಯವ್ವ, ಶ್ರೀಶೈಲದಾಗಿನ ಕಂತಿ ಲಿಂಗ ತಂದು ಕುಣಿಸಿದಂಗ ಆತ ಅವನು.
ತಾಯಿ, ಇದಾವ ಕಡೆ ಕೂಡಿಸುವ ಪದ್ಧತಿ ಅಮ್ಮ.
ಸ್ವಾಮಿಗಳ, ಇದು
ಇದು ಆಂಧ್ರ ಕಡೆದಪ್ಪ, ಆಂಧ್ರ ಕಡೆದು
ನೀ ಯಾವ ಹೋಗಿದೆಯಮ್ಮ?
ಯಪ್ಪ.
ಮೊನ್ನೆ
ಮಾನ್ಯ ಅಮಾಸಿಗೆ ಸಿರ್ಸಲ್ಕ್ ಹೋಗಿದ್ದೀವಿಲ್ಲ ನಾವು.
ಓಹೋ, ಸಂತೋಷ.
ಮೊನ್ನೆ ಅಮಾವಾಸ್ಯೆ ದಿವ್ಸ ರೀ, ಶ್ರೀ ಅಮಾಸಿ ಪಾಟಿ ರೀ, 2 ದಿವಸ ಅಲ್ಲೇ ಮೆಟ್ರಿ ನಮ್ದು.
ಅಂತ ಪುಣ್ಯವಂತರಮ್ಮ ನೀವು.
ನಾವ್ ಇರ್ಲಿಕ್ಕಂದ್ರ ಅವಂದು ಪೂಜೆನ ಆಗಂಗಿಲ್ಲ ಯಪ್ಪ.
ಹೌದು ತಾಯಿ.
ಮಲ್ಲಿಕಾರ್ಜುನ ಪೂಜೆ ಸಾಧ್ಯ ಇಲ್ರಿ.
ಅಮ್ಮ,
ಹೇಮರೆಡ್ಡಿ ಮನಿತಾನ ಹೋದ್ರನ ಅವನ ಪೂಜೆ. ನಾವು ಹೋಗ್ಲಿಕ್ಕ ಬಾಕ್ಲಾನ ಹೋಗ್ತಾರೋ, ಮಂದಿನ ಹೋಗಂಗಿಲ್ಲ ಅಲ್ಲಿ.
ಮತ್ತೆ ನೀವು ಹೇಗೆ ಹೋಗುತ್ತೀರಿ ಅಮ್ಮ ಒಳಗೆ?
ಯಾಕ್ರಿ ಹೋಗಿ ಬಾಕ್ಲಾ ತೆಗ್ಯಾರ ನಾವಾರಿ ಅಪ್ಪ. ಹಿಂಗ್ರಿ ಅಂದ್ರ ಅಟ್ಟ ಭಕ್ತಿ ಅವನ ಮ್ಯಾಗ ಅದ.
ಆಗ್ಲಿ ತಾಯಿ, ಸಂತೋಷ.
ಹಾ ಹಾ ಹಾ
ಇರ್ಲಿ ತಾಯಿ, ಏನಾದ್ರೂ ನೀಡಮ್ಮ.
ಹಾ ತಂಗಿ ಕೇಳ್ಯವ್ವ.
ಸ್ವಾಮಿಗಳೇ, ತಮಗೆ ಊಟಕ್ಕೆ ಅನ್ನ ಸಜ್ಕ ಆದ್ರೆ ನಡೀತಿತ್ತೇನ್ರಿ?
ಯಾಕಮ್ಮ? ಅದೆಲ್ಲವೂ ಬೇಡ ತಾಯಿ. ಅದೇ ಒಂದು ತುತ್ತು ರೊಟ್ಟಿ ಅಂಬಲಿ, ಅದನ್ನ ನೀಡಿ ತಾಯಿ.
ನಾ ಎಲ್ಲಿ ಚಂದಿನಾಗಿನ ಶಿರಾ ಅನ್ನ ಸಾರ ಕೇಳ್ತಾ ಅಂತ ಮಾಡೀನಿ ಯವ್ವ.
ಬೇಡ ತಾಯಿ.
ಅದನ್ನ ಎಲ್ಲಿ ತಂದ್ಕೊಲ್ಲಿ ಮಾತ್ನ. ಸ್ವಾಮಿಗಳ,
ಯಾಕಮ್ಮ?
ನೀವೇನು ಮನುಷ್ಯಗೆ ತಾಪ್ ಮಾಡ್ಕೋಬೇಡ್ರಿ.
ಇಲ್ಲ ತಾಯಿ,
ಯಾಕ ತಿಳ್ಕೊರಿ, ಆಕಿ ಅನ್ನ ಸಜಕ ಎರಡ ಮಾಡ್ತಾರ. ಆಕಿಗ ಅಡಿಗೆ ಬರೋದ ಅಷ್ಟೇ ರೀ,
ಸಂತೋಷ.
ಕಲತ್ ಬಂದಿದ್ದ ಅಷ್ಟೇ ರೀ.
ಹೊಸದಾಗಿ ಬಂದಿದ್ದಾಳಮ್ಮ.
ಹಾ ಅದಕ್ಕೆ ನೀವೇನ್ ತಪ್ಪು ತಿಳ್ಕೊಬ್ಯಾಡ್ರಿ.
ಇಲ್ಲ ತಾಯಿ,
ಹಾ, ಅಡಿಗ್ಯಾಗ ಶಾಣ್ಯಕ್ಕಂದ್ರ ನಾನ ರೀ.
ಆಗಿ ಮಾಡಕ್
ಅಡಿಗೆ ಮಾಡಾಕ್ರಿ.
ಹಾ ಹಾ, ಒಳ್ಳೇದಮ್ಮ,
ಈ ಊರಾಗ ಏನಾರೇ ಕಾರ್ಯಕ್ರಮ ಆದ್ರ, ಒಂದು ಮದುವೆ ಆಗ್ಲಿ, ಒಂದು ಕಾರ್ಯ ಆಗ್ಲಿ, ಒಂದು ಕುಬುಸ್ ಆಗ್ಲಿ, ಒಂದು ಜಾತ್ರೆ ಆಗ್ಲಿ, ನನ್ನ ಕರೆಸ್ತಾರ್ರಿ. ಹಾ, ಅಂದ್ರ ರೀ ಟೇಸ್ಟ್ ನೋಡಾಕ್ರಿ, ರುಚಿ ನೋಡಾಕ್ರಿ.
ಒಳ್ಳೇದಮ್ಮ. ಹಾ ಹಾ,
ಕಾಕಾ ವರ್ಷ ನೋಡಲಿ ಎಲ್ಲವ ಈ ಜಾತ್ರೆಗೆ ನನ್ನ ಕರ್ಸತ್ತಾರ. ನಾ ಹೋಗಿ ಹುಗ್ಗಿ ಹಿಡ್ದಾಂತಿ ಹೋಗಿ ಶಿರಾ ನೋಡಿ ರುಚಿ ನೋಡಿದ್ರಪನ ಮುಂದೆ ಸಾಗೋದ್ರಿ.
ಅಂದ್ರೆ ಹುಗ್ಗಿಯಲ್ಲಿ ನೀವೇ ಕೈಯಾಡಿಸ್ತೀಯನಮ್ಮ?
ಇಲ್ರಿ, ಅದು ಇದ್ ಅಂತಾರಲ್ಲ, ಅದೇನೋ ರೀ
ಯಾಕ ಕೈ ಹಾಕ?
ಹಾ ಹಾ.
ಅದ್ರಲ್ಲಿ ನಾವು ಹೋಗಿ ರುಚಿ ನೋಡಿದ್ರನ ಎಲ್ಲವ ಈಗ ಬಾಣ್ರಿ, ಇರ್ಲಿಕ್ಕ ಅದು ಎಲ್ಲವ ಏನು ಗಪ್ಪ ಕುಂಡಿರ್ತೈತ್ರಿ,
ತಾಯಿ, ನೀನೇನು ಮಾಡಿದೀಯಮ್ಮ?
ಬಾಣನ ಹೋಗಂಗಿಲ್ರಿ. ನಾವ್ ಏನು ಮಾಡಲ್ಲ. ಏ ಅಪ್ಪ, ಅಟ್ಟ ಭಕ್ತಿ ಅದದು ಅತ್ತ ತೋರಿಸ್ತಾರ ಅವ್ರ.
ಹಾ, ಅಡಿಗೆ ಅಮ್ಮ, ಅಡಗೆ.
ನಾ ರೀ ಯಪ್ಪ ಹೋಳ್ಗಿ, ತುಪ್ಪ, ಕಡುಬ, ಚಜ್ಜು ರೊಟ್ಟಿ, ಮೊಸರ, ಚಟ್ನಿ, ಹಿಂಡಿ, ಅನ್ನ, ಸಾರ,
ಹಾ, ನಿಮ್ಮ ಮನ್ಯಾಗ
ಮತ್ತೆ
ಇಟ್ಟು ಸ್ಯಾಂಡ್ಗಿ, ಹಪ್ಪಳ ಇಟ್ಟೇನ್ ಸಾಲಿಲ್ಲನೇಪ್ಪ ನಿನಗ?
ತಾಯಿ, ಇದೆಲ್ಲವೂ ಬೇಡ ತಾಯಿ.
ಆ ಹಾ
ಅದೇ ಅಂಬಲಿ ರೊಟ್ಟಿ ಅಮ್ಮ, ಉಪ್ಪಿನಕಾಯಿ ಮಾತ್ರ ಮರಿಬೇಡ.
ಆ ಹಾ
ಯಾಕ ಬಂಕ್ ಅವನ?
ಆಗಲ್ಲ ತಾಯಿ, ಬಾಯಿ ಸ್ವಲ್ಪ ಹೊಲಸಾಗಿದೆ ಅಮ್ಮ, ಅದಕ್ಕಾಗಿ ಕೇಳಿದೆ.
ಹಾ. ಅಯ್ಯ, ಮನಿ ಮನಿ ತಿಂದಿರ್ತಾರ, ಅದಕ್ಕ ಕೇಳಾಕತೈತಿ ಅದು.
ಸ್ವಾಮಿಗಳೇ, ಯಪ್ಪ ಒಂದ್ ಮೆತ್ತನ್ ರೊಟ್ಟಿ ಮಾಡಿ ಬೆಣ್ಣೆದು ಹಚ್ಕೊಡ್ಲೇನು?
ಯಾಕಮ್ಮ? ಬೇಡ ತಾಯಿ.
ಬಿಡ, ಏನ್ ಸುದ್ದಾಗದಿಲ್ಲ ಇಲ್ಲಿ.
ಅದನ್ನ ನಾನು ಹೇಳಿ
ಮೆತ್ತನ ರೊಟ್ಟಿ ಮಾಡಿ ಬೆಣ್ಣೆ ಒಂದು ರೊಟ್ಟಿ ಕೊಡಂದಾನ ಕೇಳ್ತಿ ಅವನು. ಅವನ್ ಹೋ ಅಂತಾನು, ಕೊಡ್ತೀಯ ನೀ ಮಾಡಿ
ಕೊಡಲ್ಲ, ಅದು ಬೇಡಿ ಕೊಡಬೇಕು. ಸ್ವಾಮಿಗಳೇ,
ಯಾಕಮ್ಮ ತಾಯಿ?
ಅಂತೂ ತಮ್ಮ ಪ್ರೇಮ ಕಥೆ ಎಲ್ಲ ತಿಳಿದಂತಾಯ್ತಲ್ಲ.
ಅಂದರೇನು ತಾಯಿ?
ಅಂದರೆ ಇಷ್ಟೇ. ನಿಮ್ಮಂತ ಜಂಗಮರು ಆ ಮಲ್ಲಿಗೆ ಎಷ್ಟು ಮಂದಿ ಇರ್ಬಿರಿ ಅಂತ.
ಶಿವ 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 ಶಿವ.
ಸುಖವಾಗಿ ಊಟ ಮಾಡು ಐನಾರ,
ಮಾತು ತಾಯಿ.
ಸುಖದಾಗ ಊಟ ಮಾಡು,
ಸುಖವಾಗಿ ಊಟ ಮಾಡು. ಹೋಳ್ಗಿ, ತುಪ್ಪ,
ತಾಯಿ
ಹಿಂಡಿ ಮೊಸರ ಅನ್ನ ಸಾಕು.
ಅನ್ನ, ಸಾರ, ಸಜ್ಜು ರೊಟ್ಟಿ, ಮೊಸರು, ಶೀರಾ, ಸಾಕು ಬೇಕು.
ಬೇಡ ತಾಯಿ. ಎಲ್ಲಿಗೆ ಹೋಗಿರುವೆ ಅಮ್ಮ?
ತಾಯಿಗಳೇ, ಸುಮ್ಮ ಸುಮ್ಮನೆ ಗಾಳಿಯನ್ನು ಗುದ್ದಿ ಮೈ ಮೆತ್ತಗೆ ಮಾಡಿಕೊಳ್ಳಬೇಡಿ. ಶ್ರೇಷ್ಠ ಭಕ್ತರಾದ ಮಲ್ಲಮ್ಮನು ಇಲ್ಲಿದ್ದಿದ್ದರೆ ಈ ರೀತಿ ವಿಡಂಬನೆಗೆ ಅವಕಾಶವೇ ಸಿಕ್ಕುತ್ತಿರಲಿಲ್ಲ. ಆಗಲಿ ತಾಯಿ, ಈ ಅತಿಥಿ ಸತ್ಕಾರದ ಫಲವು ನಿಮಗೆ ಅನಂತವಾಗಿ ಫಲಕಾರಿ ಆಗಲಿ.
ಹೋಗ ಜೋಕ್ಮಾರ ಹೋಗ, ಮುದ್ಗೈತೇನು ಮೂಲ ನಮ್ಮ ಮನೆಗೆ ಬಂದ ನಮಗ ಮಾಡ್ತೇನೆ ಮುದಡ.
ಜೋಳಿ ಮುಲ್ಲ ಮುಲ್ಲ ನೋಡಲ್ಲ, ಆ ಮನಿ ಈ ಮನಿ ತಿರ್ಗಾಡಿ ತಿಂದಿರ್ತಾರ.
ಹೋಗ ಹೋಗ, ನಮಗ ಹೋಗಳಕ್ಕನ ಹಿಂಗಾಗಿರ್ತಾರ ಹೋಗಿ ಹಂಗದಂತ ಮುದಡ.
ಏ ಅಕ್ಕ, ಆ ಮುಲ್ಲ ನಮ್ಮ ಮನಿಗೆ ಬಂದ್ರ ನಮಗ ಉಳಿಯಕಲ್ಲ ಜೋಕ್ಮಾರ ಜೋಕ್ಮಾರ.
ತಂಗಿ ನೋಡ ತಂಗಿ, ಎಟ್ಟ ಆಕಳ ಮೋತಿ ಅಂತ ಹೆಂಗದಾನ.
ಏ ಅಕ್ಕ,
ಹಗಾರ್ಕ ಬಂದ ಹಸು ಆಗೈತಿ ಊಟ ಕೊಡ ಅಂದವ ಅವ. ಈಗ ಉಗುಳು ಹೋದವ ಅವ ಏನಾರ ಆ
ಏ ಅಕ್ಕ, ಊರಿಗೆ ಬಂದಾಕಿ ನೀರಿಗೆ ಬರ್ಲಾರ್ದ ಇರ್ತಾಳ,
ಎಲ್ಲಿ ಹೊಕ್ಕಾನವ? ಬರಬೇಕಲ್ಲ, ಬಂದರೆ ಬರ್ಲಿ, ಅವನ ಕುತ್ತಿಗೆ ಹೆಚ್ಚಕ್ಲಕ್ಕ ನನ್ನ ಹೆಸರು ನಾಗಮ್ಮ ಅಲ್ಲ.
ಬರಬೇಕಲ್ಲ ಮತ್ತ. ಏ.